ವರದಿಗಾರ ಸ್ನೇಹಿತರೆ, ಏನಿವತ್ತು ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯಲ್ಲಿ ಒಂದು ಸಣ್ಣ ಆಕ್ಸಿಡೆಂಟ್ ವಿಚಾರದಲ್ಲಿ ಕೇಸ್ ಅಂಡ್ ಕೌಂಟ್ರ್ ಮಾಡಿ ಅದನ್ನು ಇವತ್ತು ಸಮುದಾಯಗಳ ಮಧ್ಯೆ ಎತ್ಕಟ್ಟ ಇರ್ತಕ್ಕಂಥ ಘಟನೆ ಬಗ್ಗೆ ಮೊನ್ನೆ ನಡೆದಂಥ ಒಂದು ಪತ್ರಿಕಾಗೋಷ್ಠಿ ಅಂಥ ಸಂದರ್ಭ ಒದಗಿ ಬಂದಿರಲ್ಲ ಅಂತ ನಮ್ಮ ಮನಸ್ಸಿಗೆ. ಯಾಕಂತೇಳಿದ್ರೆ ದಲಿತ ವರ್ಗ ಶತಶತಮಾನಗಳಿಂದ ನೊಂದು ಬೆಂದಂಥ ಜನಾಂಗ. ಹಾಗಾಗಿ ಅವರ ರಕ್ಷಣೆಗಾಗಿ ಸರ್ಕಾರಗಳು ಅವರ ರಕ್ಷಣೆಗೆ ಮಾಡಿರ್ತಕ್ಕಂಥ ಅಟ್ರಾಸಿಟಿ ಆಕ್ಟ್ ಇರ್ಬೋದು, ಅವರ ಭೂಮಿ ರಕ್ಷಣೆಗಿರ್ತಕ್ಕಂಥ P T C L act ಇರ್ಬೋದು, ಮತ್ತು ಇವರನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸಮಾಜದ ಮುಖ್ಯವಾಹಿನಿಗೆ ತರಬೇಕಂತ ಮಾಡಿರ್ತಕ್ಕಂಥ ಕಾನೂನುಗಳೇ ಹೊರತು ಇವರು ಸಮಾಜದಲ್ಲಿ ಮನುಷ್ಯರೇ, ಇವರೇನು ಪ್ರಾಣಿಗಳಲ್ಲ ಅಂತ ಹೇಳ್ಬಿಟ್ಟು ನಮ್ಮ ರಕ್ಷಣೆಗೆ ಇರ್ತಕ್ಕಂಥ ಆ ಕಾನೂನುಗಳನ್ನು ಇವತ್ತು ಅದನ್ನು ನಾವು ಬಳಸ್ಕೊಳ್ತಾ ಇದ್ದೀವಿ, ಇಲ್ಲ ಅಂತ ಎಲ್ಲೂ ಹೇಳ್ತಾ ಇಲ್ಲ. ಆದರೆ ನಮ್ಮ ಸಹೋದರರು ಅದನ್ನು ಇವತ್ತು ಇರ್ತಕ್ಕಂಥ ಆಕ್ಟ್ಗಳನ್ನು ದುರ್ಬಳಕೆ ಮಾಡಿಕೊಂಡು ಸಮಾಜದಲ್ಲಿ ಶಾಂತಿನ ಕೆಡಿಸ್ತಾರೆ ಅಂತ ಮಾತಾಡ್ತಾರೆ. ಇದು ಅವ್ರಿಗೆ ತರವಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಸಮಾಜದಲ್ಲಿ ನಾವು okkligaರು, ನಾವು ಸೌಹಾರ್ದತೆಯಿಂದ ಅಣ್ಣ ತಮ್ಮಂದಿರಾಗಿ ಒಟ್ಟೊಟ್ಟಿಗೆ ಹೋಗ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಜನಾಂಗಗಳು ಇವತ್ತು ಬೆರೆತು ಒಂದು ಸಮಾನತೆಯನ್ನು ಸಾರುವಂಥ ಒಂದು ಕೆಲಸನ ಇವತ್ತು ಸಂಘಟನೆಗಳು ಮಾಡಿಕೊಂಡು ಆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾವೆ. ಆದರೆ ಇವತ್ತು ಒಂದು ಸಣ್ಣ ಘಟನೆ ವಿಚಾರನ ಸಾವಿರಾರು ಜನ ಸೇರಿ ಇವತ್ತು ಒಬ್ಬ ದಲಿತ ಮುಖಂಡನನ್ನು ಬಲಿಪಶು ಮಾಡೋದಕ್ಕೆ ಇಷ್ಟೊಂದು ಷಡ್ಯಂತ್ರ ಮಾಡೋದು ತರವಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದರೆ ನಮಗೂ ನಿಮ್ಮ ಮೇಲೆ ಪ್ರೀತಿ ಇದೆ, ನಿಮಗೂ ನಮ್ಮ ಮೇಲೆ ಪ್ರೀತಿ ಇದೆ, ಇದರಲ್ಲಿ ಎರಡನೇ ಮಾತಿಲ್ಲ. ಯಾರೋ ಹೇಳ್ತಕ್ಕಂಥ ಕೆಲವು ಮಾತುಗಳನ್ನು ಕೇಳಿಕೊಂಡು ಹಿತ್ತಾಳೆ ಕಿವಿಯಾಗಿ ಇವತ್ತು ಸಮಾಜದ ಸೌಹಾರ್ದತೆಯನ್ನು ಕೆಡಿಸ್ತಕ್ಕಂಥ ಒಂದು ಷಡ್ಯಂತ್ರ ಆಗ್ತಾ ಇದೆ ಅಂತ ನಮಗಂತೂ ಅನಿಸುತ್ತೆ. ಇದು ಈ ತಾಲೂಕಿನಲ್ಲಿ ಈ ಥರ ಮಾಡುವುದು ಸಮಾಜಕ್ಕೆ ತರವಲ್ಲ. ಹಾಗಾಗಿ ಎಲ್ಲ ಮಾತಾಡಿರ್ತಕ್ಕಂಥ ಏನು ನಮ್ಮ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಇದನ್ನು ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಯಾವತ್ತೂ ನೀವು ನಾವು ಅಣ್ಣ ತಮ್ಮಂದ್ರಾಗೆ ಇದ್ದೀವಿ, ಮುಂದೇನೂ ಅದೇ ಥರ ಹೋಗೋಣ. ಸಣ್ಣ ಸಣ್ಣ ಘಟನೆಗಳಿಗೆ ಈ ಥರ ಏನಾದರೂ ನಡೆದಾಗ ನಮ್ಮನ್ನು ಕರೆಸಿ ಕೂತು ಮಾತಾಡಿ ಬಗೆಹರಿಸ್ಕೊಳ್ಳೋಣ. ಇದನ್ನು ಸುಮ್ಮನೆ ದೊಡ್ಡ ವಿಚಾರ ಮಾಡಿ ಇದು ಸಮಾಜಕ್ಕೆ ಒಂದು ಕೆಟ್ಟದಾಗಿ ಬಿಂಬಿಸ್ತಕ್ಕಂಥ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗಬಾರ್ದು. ಆಗಾಗೋಕ್ಕೆ ನಾವು ಬಿಡಬಾರ್ದು. ನೀವು ನಾವು ಒಂದಾಗಿ ಯಾರು ತಪ್ಪು ಮಾಡ್ತಾರೋ, ಇವಾಗ ರಮೇಶ ತಪ್ಪು ಅಂತ ನೀವು ಹೇಳ್ತಾರೆ, ರಮೇಶ್ ಅನ್ನೋದು ಮಾಡಿಲ್ಲ ಅಂತ ಹೇಳ್ತಾರೆ, ಅದನ್ನು ಸಾಬೀತು ಮಾಡಿ. ಸಾಬೀತು ಮಾಡಿದ್ರೆ ರಮೇಶ ತಪ್ಪಿದ್ರೆ ನಾವೆಲ್ಲ ಸೇರಿ ಸರಿ ಮಾಡೋಣ, ಅದು ನಮ್ಮ ಕೈಲಿರ್ತಕ್ಕಂಥ ಕೆಲಸ. ಅದನ್ನು ಬಿಟ್ಟು ಇವತ್ತು ಒಂದು ಸಣ್ಣದನ್ನು ದೊಡ್ಡದು ಮಾಡೋದು ಯಾರಿಗೂ ಶೋಭೆ ತರೋದಲ್ಲ. ಅದರಲ್ಲೂ ಸಹ ಇವತ್ತೇನು ಕಾನ್ಸಿರಾಮ್ ಅವ್ರ ಬಗ್ಗೆ, ಮಾಯಾವತಿ ಅವ್ರ ಬಗ್ಗೆ ಮಾತಾಡ್ತಕ್ಕಂಥ ನಮ್ಮ ಸಹೋದರರಿಗೆ ಇದು ನೈತಿಕತೆನೇ ಇಲ್ಲ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಆ ಡಾಕ್ಟರು ಮಂಜುನಾಥ ರವಿನವರು ರಮೇಶ್ ಅವರು ಹೇಳ್ತಾರೆ, ಎರಡು ಬಾರಿ ಮುಖ್ಯಮಂತ್ರಿ ಆದರು ಮಾಯಾವತಿಯವರು, ಈ ಅಟ್ರಾಸಿಟಿಗಳು ಹಾಕ್ಸಿದ್ರಿಂದ ಅಮ್ಮ ಇವತ್ತು ಸೋತ್ಬಿಟ್ಟು ಮನೆಯಲ್ಲಿ ತಮಟೆ ಹೊಡಿತಾ ಇದ್ದಾರೆ ಅಂತ ಡ್ಯಾನ್ಸ್ ಮಾಡ್ಕೊಂಡು ಹೇಳ್ತಾರೆ. ಇದು ಒಬ್ಬರನ್ನ ಹೀಯಾಳಿಸ್ತಕ್ಕಂಥ ಪ್ರವೃತ್ತಿ ನಿಮಗೆ ತರವಲ್ಲ. ಅದ್ರ ಬಗ್ಗೆ ನಾವೂ ಏನು ಚಕಾರ ಎತ್ತಲ್ಲ. ಆದರೆ ಈ ರೀತಿ ಮಾತಾಡ್ತಕ್ಕಂಥ ನೈತಿಕತೆ ನಿಮಗಿಲ್ಲ. ಅವರು ಎರಡು ಬಾರಿ ಮುಖ್ಯಮಂತ್ರಿ ಆದರು, ನಾಲ್ಕು ಬಾರಿ, ಮತ್ತೆ ಆ ಉತ್ತರ ಪ್ರದೇಶದಲ್ಲಿ ದೊಡ್ಡ ರಾಜ್ಯ, ದೇಶದಲ್ಲೇ ದೊಡ್ಡ ರಾಜ್ಯ ಉತ್ತರ ಪ್ರದೇಶ, ಅಲ್ಲಿ ಸುಮಾರು ಮೂರುವರೆ ಲಕ್ಷ ಎಕರೆ ಜಮೀನುಗಳನ್ನು ತಾ ಜಾತಿ ತಾರತಮ್ಯ ಇಲ್ಲದೆ ಎಲ್ಲ ಬಡವರಿಗೂ ಹಂಚಿಕೆ ಮಾಡಿರ್ತಕ್ಕಂಥ ಘನತೆ ಆ ಅಮ್ಮನಿಗೆ ದಕ್ಕತ್ತೆ. ಇಡೀ ಆ ರಾಜ್ಯದಲ್ಲಿ ನಾಲ್ಕು ವರ್ಷಗಳೆಲ್ಲ ಅಮ್ಮ ಮಾಡಿದಂಥ ರೂಲ್ ಮಾಡಿದಂಥ ಸಂದರ್ಭದಲ್ಲಿ ಆ ರಾಜ್ಯದಲ್ಲಿ ಕ್ರೈಮ್ ರೇಟು ಎಷ್ಟು ಕಡಿಮೆ ಆಗಿದೆ ಅಂತ ನೀವೆಲ್ಲ ತಿಳ್ಕೊಬೋದು. ಅಂಥವ್ರ ಬಗ್ಗೆ ಮಾತಾಡೋದು ನಿಮ್ಗೆ ತರವಲ್ಲ. ಹಾಗಾಗಿ ನಮ್ಮ ರಮೇಶ್ ಅವ್ರಿಗೆ ನಾನೊಂದು ಕಿವಿ ಮಾತು ಹೇಳ್ತೀನಿ, ಈ ಥರ ಮಾತಾಡುವ ಹಕ್ಕಿದೆ, ಸಂವಿಧಾನದ ಹಕ್ಕು, ಎಲ್ಲಿ ಬೇಕಾದರೂ ನಿಮಗೆ ವಾಕ್ಚಾತುರ್ಯ ಮಾತಾಡೋ ಹಕ್ಕಿದೆ. ಆದರೆ ಯಾರನ್ನ ಮಾತಾಡಬೇಕು, ಯಾರನ್ನ ಮಾತಾಡೋದು ಮಾತಾಡಬಾರ್ದು ಅನ್ನೋದನ್ನು ತಾವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ನಾವು ಅಣ್ಣ ತಮ್ಮಂದ್ರಾಗ ಹೋಗ್ಬೇಕಂತ ಸಂದರ್ಭ ಇದನ್ನು ಇವಾಗೆ ನಾವು ಈ ಥರ ಯಾರೋ ಒಂದು ಸಣ್ಣ ಘಟನೆಗಳಿಗೆ ಇದನ್ನು ದೊಡ್ಡದು ಮಾಡಿಕೊಂಡು ಶತ್ರುತ್ವ ಶತ್ರುಗಳಂಗೆ ಬಾಳೋದು ಅವಶ್ಯಕತೆ ಇಲ್ಲ. ಯಾಕಂದರೆ ನೀವು ಮನುಷ್ಯರೇ, ನಾವು ಮನುಷ್ಯರೇ. ಮೊದಲು ಈ ದೇಶಕ್ಕೆ ಆರ್ಯರು ಬರೋಕ್ಕೆ ಮೊದಲು ನಾವೆಲ್ಲ ಅಣ್ಣ ತಮ್ಮಂದರೆ, ಬೇರೆ ಬೇರೆ ಕಾರಣಗಳಿಗೆ ಇವತ್ತು ನಾವು ಬೇರೆ ಬೇರೆ ಆಗಿರ್ಬೋದು, ಆದರೆ ನಾವೆಲ್ಲ ಮನುಷ್ಯತ್ವನ ಸಾರಬೇಕು. ಅದರಿಂದ ಇವತ್ತು ನಾವು ಸಹಬಾಳ್ವೆ, ಸಹೋದರತ್ವವನ್ನು ನಾವು ಬೆಳೆಸಬೇಕೇ ಹೊರತು ಈ ಥರ ಕೀಳು ಮಟ್ಟದ ಒಂದು ದ್ವೇಷ ಭಾವನೆನ ಜನರ ಮಧ್ಯೆ.
ವಿಷ ಮಾಡಬ ವಿಷ ಬೆರೆಸಬಾರ್ದು, ಜಾತಿ ಆಧಾರದ ಮೇಲೆ ವಿಷ ಬೆರೆಸಬಾರ್ದು. ಮುಂದೆ ಅವ್ರಿಗೆ ಏನಾದರೂ ತೊಂದರೆ ಆದಲ್ಲಿ ನಾವು ಇಡೀ ಜಿ ರಾಜ್ಯದೆಲ್ಲ ಸಿಡಿದು ಹೇಳ್ತೀವಿ. Are going to touch with all the organisations, ಎಲ್ಲ ಆರ್ಗನೈಸೇಷನ್ ಜನಪರವಾದ ಸಂಘಟನೆಗಳ ಜೊತೆ ಸಂಪರ್ಕ ಇಟ್ಕೊಂತೀವಿ. ನಾವು ಅವರಿಗೆ ರಕ್ಷಣೆ ಕೊಡೋಣ. ನೀನು ಒಬ್ಬನೇ ಅಲ್ಲ ಇಲ್ಲಿರೋದು, ಎಲ್ಲ ಸೋದರರು ನಿನ್ನ ಜೊತೆಗಿರ್ತಾರೆ. ಎಲ್ಲ ಸೋದರರು ನಿನ್ನ ಜೊತೆಗಿದ್ದು ನಿಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ.
ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, ಎರಡನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಜೂನ್ ನಾಲ್ಕರ ಬುಧವಾರದಿಂದ ಆರಂಭವಾಗುತ್ತಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿ ಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿ ಸಿ ಒ ಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಏಳು ಮೂರು ನಾಲ್ಕು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಮೂರು ಆರು ಎರಡು, ಒಂಬತ್ತು ಮೂರು ಆರು ಮೂರು ಎರಡು ಸೊನ್ನೆ ಮೂರು ಎರಡು ಐದು ಒಂಬತ್ತಕ್ಕೆ ಸಂಪರ್ಕಿಸಬಹುದು.